ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮುಗೋಪಿ ಯತ್ತ ಸಾಧೇನ ಮುಕುಂದ ಶಯನಾಯ ಚ ರಾಜರಾಜಾಯ ಯುಕ್ತಂ ರಾಘವೇಂದ್ರೋ ಸಮಾಯ ಚ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಗುರುಗಳೇ, ರಾಯರ ಬೃಂದಾವನಕ್ಕೆ ಪ್ರದರ್ಶನ ಹಾಕುವುದರಿಂದ ಆಗುವ ಫಲವೇನು?
ಗುರುಗಳಿಗೆ ವಿಶೇಷವಾಗಿ mantralaya ಪ್ರಭು ರಾಘವೇಂದ್ರ ತೀರ್ಥರ ಸನ್ನಿಧಾನಕ್ಕೆ ಹೋಗಿ ಪ್ರದಕ್ಷಿಣೆಯ ನಮಸ್ಕಾರವನ್ನು ಹಾಕಿದಾಗ ಎಲ್ಲಿ ಎಲ್ಲಿ ಬೃಂದಾವನಗಳಿದೆ, ಮೃತ್ತಿಕಾ ಬೃಂದಾವನಗಳಿದೆ, ಎಲ್ಲಿ ನಮಸ್ಕಾರವನ್ನು ಹಾಕಿದಾಗ ನಮಗೆ ಭೂಮಂಡಲವನ್ನು ಸುತ್ತಿರ್ತಕ್ಕಂಥ ಫಲ ರಾಯರ ಬೃಂದಾವನಕ್ಕೆ ನಮಸ್ಕಾರವನ್ನು ಮಾಡಿದಾಗ ಆ ಸಿಗ್ತಕ್ಕಂಥ ಭಾಗ್ಯ ಇದೆ ನಮಗೆ. ಭೂಮಂಡಲ ಅಂದರೆ ಈ ಭೂಮಂಡಲವನ್ನು ವಿಜೇಂದ್ರ ತೀರ್ಥರು ವಿಶೇಷವಾಗಿ 4 ಬಾರಿ ಸುತ್ತಿದ್ರಂತೆ. ಅದೇ ರೀತಿಯಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಬೃಂದಾವನ ಹತ್ತಿರ ಸುತ್ತಿದಾಗ ಆ ಇಷ್ಟು ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥ ಭಾಗ್ಯ ಇದೆ. ಅದರಲ್ಲೂ ಪ್ರದಕ್ಷಿಣೆಯನ್ನು ಹೇಗೆ ಮಾಡಬೇಕಪ್ಪ ಅಂತಂದರೆ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ರಾಯರ ಸ್ತೋತ್ರವನ್ನು ಹೇಳಬಹುದು, ರಾಯರ ಸ್ಮರಣೆಯನ್ನು ಮಾಡ್ಬೋದು. ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ಹೇಳ್ಕೊಂಡು ನಮಸ್ಕಾರವನ್ನು ಮಾಡಿದಾಗ ಆ ನಮಸ್ಕಾರದಲ್ಲಿರ್ತಕ್ಕಂಥ ಫಲ ಸಾಕ್ಷಾತ್ ನಮ್ಮ ಗುರುಗಳು ನಮ್ಮ ಇಷ್ಟಾರ್ಥಗಳನ್ನೆಲ್ಲ ನಾವು ಏನು ಕೇಳ್ತೀವಿ ಆ ಕೇಳ್ತಕ್ಕಂಥ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸ್ತಕ್ಕಂಥವರಾಗ್ತಾರೆ. ನಮಗೇನೇ ಒಂದು ಕಷ್ಟಗಳು ಬಂದರೂ ಆ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಈ ನಮಸ್ಕಾರದಲ್ಲಿ ವಿಶೇಷವಾಗಿ 21 ನಮಸ್ಕಾರ, 48 ನಮಸ್ಕಾರ, 108 ನಮಸ್ಕಾರ, 101 ನಮಸ್ಕಾರ, 501 ನಮಸ್ಕಾರವನ್ನು ಎಲ್ಲ ನಮಸ್ಕಾರದ ಫಲ ಭಾಳ ಅದ್ಭುತವಾಗಿರ್ತಕ್ಕಂಥ ಫಲ. ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನೆಲ್ಲ ಅವರೇ ನಿಂತು, ನಮ್ಮ ಗುರುಗಳೇ ರಾಯರೇ ನಿಂತು ಅನುಗ್ರಹವನ್ನು ಮಾಡ್ತಾರೆ. ಅದರಲ್ಲೂ ರಾಯರ ಬೃಂದಾವನದಲ್ಲಿ ಮುಕೋಟಿ ದೇವತೆಗಳಿದೆ. ಅದರಲ್ಲಿ ಮುಕೋಟಿ ದೇವತೆಗಳು ಅಂದರೆ ಹಸುವಿನಲ್ಲಿ ಹೇಗೆ ಮುಕೋಟಿ ದೇವತೆಗಳಿದೆಯೋ ಅದೇ ರೀತಿಯಾಗಿ ನಮ್ಮ ರಾಯರ ಬೃಂದಾವನದಲ್ಲಿ ಮುಕೋಟಿ ದೇವತೆಗಳಿರುತ್ತೆ. ಆ ದೇವತೆಗಳೆಲ್ಲ ವಿಶೇಷವಾಗಿ ಆ ಗುರುಗಳಿಗೆ ಅನುಗ್ರಹ ಮಾಡಿ ಆ ಗುರುಗಳು ನಮಗೆ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಇಂತಹ ಫಲ ಅದ್ಭುತವಾಗಿರ್ತಕ್ಕಂಥ ಫಲ. ಎಲ್ಲರಿಗೂ ಭಗವಂತ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಡ್ತಕ್ಕಂಥವನಾಗ್ತಾನೆ ಭಗವಂತ. ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಸಿದ್ಧಿ ಮಾಡ್ತಕ್ಕಂಥವನಾಗ್ತಾನೆ ಭಗವಂತ. ಆ ಗುರುಗಳು ವಿಶೇಷವಾಗಿ, ಅದರಲ್ಲೂ ವಿಶೇಷ ಏನಪ್ಪ ಅಂತಂದರೆ ನರಸಿಂಹದೇವರಿದೆ. ಆ ನರಸಿಂಹದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ನಮ್ಮ ಗುರುಗಳಾಗಿರ್ತಕ್ಕಂಥ ವಿಶೇಷವಾಗಿ ಗುರುಗಳ ವಿಶೇಷವಾಗಿ ಎದುರುಗಡೆ ಇರ್ತಕ್ಕಂಥ ಹನುಮಂತ ದೇವರು ಸಂಪೂರ್ಣವಾಗಿ ನಮಗೆಲ್ಲರಿಗೂ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಅದರಲ್ಲೂ ವಿಶೇಷವಾಗಿ ರಾಯರಿಗೆ ನಮಸ್ಕಾರವನ್ನು ಮಾಡಿದಾಗ ರಾಯರ ಬೃಂದಾವನದ ಪಕ್ಕದಲ್ಲಿರ್ತಕ್ಕಂಥ ವಾಗೀಂದ್ರ ತೀರ್ಥರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ವಾಗೀಂದ್ರ ತೀರ್ಥರ ನಾವು ನಮಸ್ಕಾರವನ್ನು ಮಾಡಿದಾಗ ಆ ನಮಸ್ಕಾರವನ್ನು ಮಾಡಿದ ತಕ್ಷಣ ಆ ಗುರುಗಳಾಗಿರ್ತಕ್ಕಂಥ ನಿಧಾನವಾಗಿ ನಮಸ್ಕಾರವನ್ನು ಮಾಡಿ ನಮಸ್ಕಾರಗಳೆಲ್ಲ ಆದ ನಂತರ ನಾವು ರಾಯರ ದರ್ಶನಕ್ಕೆ ಹೋಗ್ತೀವಿ. ಆ ರಾಯರ ದರ್ಶನವನ್ನು ಮಾಡಿದಾಗ ಎದುರುಗಡೆ ವಾಯುದೇವರಿಗೆ ನಮಸ್ಕಾರವನ್ನು ಮಾಡಿ, ಆ ರಾಯರ ಮೇಲಿರ್ತಕ್ಕಂಥ ನರಸಿಂಹದೇವರಿಗೆ ನಮಸ್ಕಾರವನ್ನು ಮಾಡಿ, ರಾಯರಿಗೆ ನಮಸ್ಕಾರವನ್ನು ಮಾಡಿ ನಾವು ಕೇಳ್ಕೊಬೇಕಂತೆ. ನಾವೇನು ಕೇಳಿದ್ದೀರಿ ಭಗವಂತ? ಕನಕದಾಸರು ಹೇಳ್ತಾರೆ, ಪುಟ್ಟಿಸಾಲು ಬೇಡಗೆನ್ನ ಪುಟ್ಟಿಸಿದಕ್ಕೆ ಪಾಲಿಸೆನ್ನ ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ ಅಂತಾಗ ನಾವು ಎಲ್ಲ ರಾಯರಿಗೇನು ಗೊತ್ತಿರೋದು ಎಲ್ಲ ಗೊತ್ತಿರುತ್ತೆ ಗುರುಗಳಿಗೆ. ಅವ್ರ ಹತ್ರ ಹೋಗಿ ನಾವೆಲ್ಲ ಕೇಳ್ಕೊಬೇಕಂತೆ, ಭಗವಂತ ಇಷ್ಟೆಲ್ಲ ನಾನು ಕೊಟ್ಟಿದ್ಯಪ್ಪ, ನೀನು ಸೇವೆ ಮಾಡೋ ಭಾಗ್ಯ ಕೊಟ್ಟಿದ್ಯಾ ಭಗವಂತ, ಯಾವುದೋ ಪೂರ್ವ ಜನ್ಮದ ಒಂದು ಕರ್ಮ ಎಲ್ಲ ಕಳೆದಿದೆ ಇವತ್ತು, ಆ ಕಳೆದಿರೋದಕ್ಕೋಸ್ಕರ ನೀನು ಸನ್ನಿಧಾನಕ್ಕೆ ಬಂದು ನಮಸ್ಕಾರ ಮಾಡ್ತಾ ಇದ್ದೀನಪ್ಪ, ಈ ಸನ್ನಿಧಾನ ಭಾಗ್ಯ ನನಗೆ ಕೊಟ್ಟಿದ್ಯಾ ಅಂತ ಹೇಳಿದಾಗ ಆ ಸನ್ನಿಧಾನದಲ್ಲಿರ್ತಕ್ಕಂಥ ಭಾಗ್ಯ ಮತ್ತು ನಮ್ಮ ಕರ್ಮಗಳೆಲ್ಲ ಕಳೀತಕ್ಕಂಥ ಭಾಗ್ಯ ಇರುತ್ತಂತೆ. ಅದೇ ಪಕ್ಕದಲ್ಲಿರ್ತಕ್ಕಂಥ ವಾಗೀಂದ್ರ ತೀರ್ಥರ ಹತ್ರ ಹೋಗಿ, ಗುರುಗಳೇ ಆ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ನನಗೆ ಕೊಟ್ಟಿದೆಯೋ ಭಗವಂತ ನೀನು, ಆ ಗುರುಗಳ ಅನುಗ್ರಹ ನನಗಾಗಲಪ್ಪ ಅಂತೇಳಿ ಅವ್ರ ಹತ್ರ ನಾವು ಇರ್ತಕ್ಕಂಥ ಕಷ್ಟಗಳನ್ನು ಹೇಳ್ಕೊಂಡಾಗ ರಾಘವೇಂದ್ರ ಸ್ವಾಮಿಗಳಿಗೆ ರಾತ್ರಿ ಬಂದು ವಾಗೀಂದ್ರ ತೀರ್ಥರು ಹೇಳಿ ನಮಗೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಅದಕ್ಕಿಂತ ಮುಂಚೆ ನಾವು ತುಂಗಾಭದ್ರ ಸ್ನಾನವನ್ನು ಮಾಡಿ ಅಲ್ಲಿರ್ತಕ್ಕಂಥ ತಾಯಿ ಮಾಂಚಾಲಮ್ಮ ತಾಯಿಗೆ ನಮಸ್ಕಾರವನ್ನು ಮಾಡಿ ಮತ್ತು ರಾಯರ ಬೃಂದಾವನ ಸುತ್ತು ನಮಸ್ಕಾರವನ್ನು ಮಾಡಿದಾಗ ಇರ್ತಕ್ಕಂಥ ಕರ್ಮಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ ನಮಸ್ಕಾರದಲ್ಲಿ. ಅದರಲ್ಲೂ ವಿಶೇಷವಾಗಿ ನಮಗೆ ಈ ನಮಸ್ಕಾರದ ಫಲ ಏನಪ್ಪ ಅಂತ ಹೇಳಿದ್ರೆ ಭೂಮಂಡಲವನ್ನು ಆ ಸುತ್ತಿರ್ತಕ್ಕಂಥ ಫಲ ವಿಶೇಷವಾಗಿ ಅನುಗ್ರಹ ಆಗತಕ್ಕಂಥದ್ದಾಗತ್ತೆ. ಇಂಥ ಭೂಮಂಡಲವನ್ನು ಸುತ್ತಬೇಕಾದ್ರೆ ಬಹಳ ಕಷ್ಟ. ಅಂದರೆ ವಾಗೀಂದ್ರ ತೀರ್ಥ ವಿಶೇಷವಾಗಿ ರಾಯರ ಅನುಗ್ರಹ ಮಾಡಲಿ, ಇರ್ತಕ್ಕಂಥ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವರೇ ಗುರುಗಳು. ಆ ಕಷ್ಟವನ್ನು ಕೇಳಿ ನಮಸ್ಕಾರವನ್ನು ಮಾಡಿದಾಗ ವಿಶೇಷ ಫಲ. ಅದೇ ರಾಘವೇಂದ್ರ ಸ್ವಾಮಿಗಳು ದುಡ್ಡು ಕಾಸು ಏನೂ ಕೇಳಲ್ಲ, ಬರೀ ಕೇಳೋದಷ್ಟೇನಪ್ಪ ಅಂದರೆ ಬರೀ ನಮಸ್ಕಾರ ಒಂದೇ ಕೇಳೋದು. ಆ ನಮಸ್ಕಾರ ಫಲ ವಿಶೇಷ ಅನುಗ್ರಹ ಆಗುತ್ತೆ. ಆ ಗುರುಗಳು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಅವರಿಗೆಲ್ಲರಿಗೂ ಈ ಟಿವಿಯನ್ನು ನೋಡ್ತಕ್ಕಂಥ ಎಲ್ಲ ಗುರುಗಳು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.